ನಮಸ್ತೆ ಸ್ನೇಹಿತರೆ, ರವಿ ಬೆಳಗೆರೆಯವರ ಹೇಳಿ ಹೋಗು ಕಾರಣ ಮುಂದುವರಿದ ಭಾಗ, ಭಾಗ 20. ಹಿಮವಂತ ದಾವಣಗೆರೆಗೆ ಬಂದಿದ್ದಾನೆ. ಅಲ್ಲಿ ಪ್ರಾರ್ಥನಾ ಇಲ್ಲ, ಊರ್ಮಿಳಾ ಸಿಕ್ಕಿದ್ದಾಳೆ. ಅವಳ ಜೊತೆ ಊಟವನ್ನು ಮುಗಿಸಿ ನಂತರ ಅವನು ಹೊರಡುವಂತಹ ಪ್ರಯತ್ನ ಮಾಡ್ತಾನೆ. ಅಲ್ಲಿವರೆಗೂ ಆಗಿತ್ತು. ಈಗ ಮುಂದೆ. ನಿಜಕ್ಕೂ ಅದು ನಿನ್ನಿಂದ ಸಾಧ್ಯವಾಗುತ್ತಿತ್ತಾ ದೀದಿ? ಮಡಿಕೇರಿಯ ಹುಡುಗನಿಂದ ತಿರಸ್ಕೃತಳಾಗಿ ವಂಚಿತಳಾಗಿ ವಾಪಸ್ ಬಂದ ಮೇಲೆ ಕೂಡ ಮತ್ತೊಬ್ಬ ಹುಡುಗನೊಂದಿಗೆ ನೆಮ್ಮದಿಯಾಗಿ ಹೆಗಲು ಬೆಸೆದು ನಿಲ್ಲಲು ನಿನಗೆ ಯಾವತ್ತಾದರೂ ಸಾಧ್ಯವಿತ್ತಾ? ಅಷ್ಟೊಂದು ಭಾಷೆ, ಪ್ರಮಾಣ, ಕನಸು, ಕನವರಿಕೆ ಅದಲು ಬದಲು ಮಾಡಿಕೊಂಡು ದೇಹದ ಆಸೆಗಳನ್ನೆಲ್ಲ ಸಂಯಮದ ಮುಷ್ಟಿಗೆ ತಂದಿಟ್ಟುಕೊಂಡು ಯಾವುದೋ ಶುಭಗಳಿಗೆಗೆ ಕಾಯುತ್ತಾ ಆಕಾಶದಲ್ಲಿನ ನಕ್ಷತ್ರ ನೋಡುತ್ತಾ ಮಲಗಿರುತ್ತಿದ್ದೆವಲ್ಲ ನಾನು ಹಿಮು. ಈಗ ಕಾರಿನಲ್ಲಿ ದೇಬುವಿನ ಎದೆಗೊರಗಿ ಕುಳಿತಾಗ ನನಗಾಗುವಂಥದೇ ಸಂಕಟ ನಿನಗೂ ಆಗುತ್ತಿತ್ತಾ? ಹೀಗೆ ವಂಚನೆ ಮಾಡುವ ಎಲ್ಲ ಹುಡುಗಿಯರಿಗೂ ಅಂಥದ್ದೇ ಸಂಕಟವಾಗುತ್ತಾ? ಅದನ್ನೆಲ್ಲ ನುಂಗಿಕೊಂಡು ಮತ್ತೊಬ್ಬನಲ್ಲಿ ಲೀನವಾಗಿ ಹೋಗುವ ವಿದ್ಯೆಯನ್ನು ಅವರಿಗೆ ಯಾರು ಹೇಳಿಕೊಡುತ್ತಾರೆ ಊರ್ಮಿಳಾ? ವಂಚನೆ ಮಾಡಿ ಬಂದ ಮುಖಗಳಲ್ಲಿ ಒಂದು ಪೈಶಾಚಿಕ ತೃಪ್ತಿ ಇರುತ್ತದಲ್ಲ, ಅದನ್ನು ಅನುಭವಿಸುವುದಕ್ಕೆ ಮುಂಚೆ ಆತ್ಮಸಾಕ್ಷಿ ಅನ್ನೋದನ್ನು ಪೂರ್ತಿಯಾಗಿ ಕೊಂದುಕೊಂಡೇ ಹೊರಟಿರುತ್ತಾರಾ? ನನಗೆ ವಿವರಿಸಿ ಹೇಳು ದೀದಿ. ನಾನು ದೇಬುವಿನ ಕಾರು ಹತ್ತಿದ್ದು ಅಂಥ ಆತ್ಮಸಾಕ್ಷಿಯನ್ನು ಕೊಂದುಕೊಂಡ ನಂತರವೇನಾ? ಇವತ್ತು ರಾತ್ರಿ ಊರ್ಮಿಳೆಯನ್ನು ಹಾಗೆಲ್ಲ ಕೇಳಬೇಕು ಅಂದುಕೊಂಡಳು. ತನ್ನ ಮನಸ್ಸನ್ನೊಂದು ಸ್ಥಿಮಿತಕ್ಕೆ ತಂದುಕೊಳ್ಳದೆ ಹೋದರೆ ಈ MBBS ಯಾವತ್ತಿಗೂ ಮುಗಿಯಲಾರದು. ಇವತ್ತು ಎರಡರಲ್ಲೊಂದು ಬಗೆಹರಿದು ಹೋಗಬೇಕು. ದೇಬುವಿನೊಂದಿಗಿನ ಬಾಂಧವ್ಯಕ್ಕೆ ಇನ್ನೂ ಎಳಸುತನವಿದೆ. ಇವತ್ತೇ ಕೊಂದುಕೊಂಡರೆ ಚಿಕ್ಕದೊಂದು ಕಲೆಯೂ ಉಳಿಯದಂತೆ ಸತ್ತು ಹೋಗಿಬಿಡುತ್ತದೆ. ಆದರೆ ಹಿಮವಂತನಿಗೆ ಮಾಡಿದ ಮೋಸವನ್ನು ಯಾವತ್ತೂ ತನ್ನಿಂದ ದಕ್ಕಿಸಿಕೊಳ್ಳುವುದಾಗಲಾರದು. ಅರ್ಥ ಮಾಡಿಕೊ ದೇಬು, ನೀನೊಬ್ಬ ಫ್ಲರ್ಟ್ ಅನ್ನೋ ಕಾರಣಕ್ಕೆ ನಾನು ತಿರಸ್ಕರಿಸುತ್ತಿಲ್ಲ. ನಿನ್ನ ಪ್ರೀತಿಯ ತೀವ್ರತೆಯನ್ನು ಅನುಮಾನಿಸುತ್ತಿಲ್ಲ. ನಿನ್ನ ಮಾತು, ನೇರವಂತಿಕೆ, ಬುದ್ಧಿವಂತಿಕೆ, ರೂಪ ಎಲ್ಲವೂ ನಂಗಿಷ್ಟ. ಜೊತೆಗೆ ಬಾಳಿದರೆ ತುಂಬ ಸುಖವಾಗಿ ನೆಮ್ಮದಿಯಾಗಿ ದೊಡ್ಡ ಯಶಸ್ವಿ ಡಾಕ್ಟರ್ನ ಹೆಂಡತಿಯಾಗಿ ಬಾಳುತ್ತೇನೆ ಅನ್ನೋ ವಿಶ್ವಾಸ ಕೂಡ ನನಗಿದೆ. ಆದರೆ ದೇಬ್ ಬಾಬು, ಹಿಮವಂತನ ಅಮಾಯಕ ಪ್ರೀತಿಗೆ ಮಾಡುತ್ತಿರುವ ವಂಚನೆಯನ್ನು ನನ್ನಿಂದ ಅರಗಿಸಿಕೊಳ್ಳಲಾಗುತ್ತಿಲ್ಲ. ಅದು ನನ್ನನ್ನು ಕಟ್ಟ ಕಡೆಯ ದಿನದ ತನಕ ಕಾಡುತ್ತದೆ. ನೀನು ಕೊಡುವ ಎಲ್ಲ ಸಂತೋಷಗಳ ನಡುವೆಯೂ ಬದುಕು ದುರ್ಭರವಾಗಿ ಬಿಡುತ್ತದೆ. ಬೇಡ ದೇಬ್, ನಿನಗೆ ನನಗಿಂತ ಒಳ್ಳೆಯ ಹುಡುಗಿ ಸಿಗುತ್ತಾಳೆ. ನನಗಿಂತ ಚೆಲುವೆ. ಅವಳಿಗೆ ನನಗಿರುವಂತಹ ಇತಿಹಾಸವಿರುವುದಿಲ್ಲ. ಅವಳ ಬೆನ್ನ ಹಿಂದೆ ಹಿಮವಂತನ ನೆರಳಿರುವುದಿಲ್ಲ. ಅವಳು ಮುಕ್ತೆ. ಅವಳು ಏಕಶಿಲೆ. ಅವಳಿಗೆ ನೀನೇ ಸರ್ವಸ್ವ, ನೀನೇ ಮೊದಲು ಮತ್ತು ನೀನೇ ಅಖೈರು ಗಂಡಸು. ಅಂಥವಳನ್ನು ಮದುವೆಯಾಗು ದೇಬ್. ಇವತ್ತಿಗೆ ಇದೆಲ್ಲ ಮುಗಿದು ಹೋಗಲಿ. ನಾನು ನನ್ನ ದೇವರಲ್ಲಿಗೆ ಹಿಂದಿರುಗುತ್ತೇನೆ. ಅಕಸ್ಮಾತ್ ಹಿಮವಂತ ಒಂದೇ ಒಂದು ಸಲ ನನ್ನನ್ನು ಅನುಮಾನಿಸಿದ್ದಿದ್ದರೆ ಅಥವಾ ಒಂದೇ ಒಂದು ಸಲ ನನ್ನನ್ನು ಈ ಬಗ್ಗೆ ನಿಲ್ಲಿಸಿ ಅನುಮಾನದ ದನಿಯಲ್ಲಿ ಪ್ರಶ್ನೆ ಕೇಳಿದ್ದಿದ್ದರೆ ಹೌದು, ದೇಬುವಿನೊಂದಿಗೆ ನನ್ನ ಬದುಕು ನಿಶ್ಚಯವಾಗಿ ಹೋಗಿದೆ ಅಂತ ಹೇಳಿ ಬಂದು ಬಿಡುತ್ತಿದ್ದೆ.
ಆದರೆ ದೇಬ್, ಅಷ್ಟೊಂದು ಪ್ರೀತಿಯಿಂದ, ತುಂಬು ನಂಬಿಕೆಯಿಂದ ನನ್ನನ್ನ ಪ್ರೀತಿಸ್ತಿರೋ ಹಿಮುಗೆ ನಾನು ಮೋಸ ಮಾಡಲಾರೆ. ಯಾವತ್ತಿಗೂ ನಿನ್ನದೊಂದು ಚಿತ್ರ ನನ್ನಲ್ಲಿ ಅಚ್ಚಳಿಯದೆ ಉಳಿದಿರುತ್ತದೆ. ಒಬ್ಬ ಒಳ್ಳೆ ಗೆಳೆಯನ ಚಿತ್ರ. ಅಷ್ಟು ಸಾಕು. ಗುಡ್ ಬೈ ದೇಬು. ಹಾಗಂತ ಹೇಳಿಬಿಡಲು ತೀರ್ಮಾನಿಸಿದಳು ಪ್ರಾರ್ಥನಾ. ನಿಧಾನಗತಿಯಲ್ಲಿ ಸಾಗುತ್ತಿದ್ದ ಮರ್ಸಿಡಿಸ್ ರಾಮ್ ಅಂಡ್ ಕೋ ಸರ್ಕಲ್ನಿಂದ ನಗರದ ಒಳಬೀದಿಗಳಿಗೆ ಪ್ರವೇಶಿಸಲು ಇನ್ನೇನು ತಿರುಗುವುದರಲ್ಲಿತ್ತು. ಅಷ್ಟರಲ್ಲಿ. ದೇಬ್ ಬಾಬು, ಇವತ್ತು ಸಿಟಿ ಕಡೆಗೆ ಹೋಗೋದು ಬೇಡ, ಮನಸ್ಸೇಕೋ ಸರಿಯಿಲ್ಲ. ನಿಮ್ಮತ್ರ ಮಾತಾಡೋದಿದೆ. ಕಾರ್ ಬಾತಿ ಕಡೆಗೆ ತಿರುಗಿಸಿ. ವಾಪಸ್ ಬರೋದು ತಡವಾದರೂ ಚಿಂತೆಯಿಲ್ಲ ಅಂದುಬಿಟ್ಟಳು ಪ್ರಾರ್ಥನಾ. ಕಾರ್ ದಾಬಾದ ದಿಕ್ಕಿಗೆ ನೆಗೆಯತೊಡಗಿತು. ಶಿವಮೊಗ್ಗದಲ್ಲಿ ಸಿಗಲಿಲ್ಲ. ದಾರಿಯಲ್ಲೂ ಪ್ರೀತಿಯಿಂದ ಮಾತಾಡಲಿಲ್ಲ. ಕಾರು ಹತ್ತಿ ಕೂಡುವ ಮುನ್ನ ಒಂದು ತಿಳಿನಗೆಯೂ ಇಲ್ಲ. ನಿನ್ನ ಮೇಲೆ ನಂಗೆ ಸಿಟ್ಟು ಬಂದಿದೆ ಪ್ರಾರ್ಥನಾ ಅನ್ನೋಣವೆಂದುಕೊಂಡವನು ಕಾರಿನ ರೆಕಾರ್ಡರಿನಲ್ಲಿ ಮೊಹಮ್ಮದ್ ರಫಿಯ ಜಂಗ್ಲಿ ಹಾಡು ಕೇಳಿ ಅದೇಕೋ ಪ್ರಾರ್ಥನಾಳ ಮೇಲಿನ ಮುನಿಸೆಲ್ಲ ಮರೆತು ಉಲ್ಲಾಸಿತನಾಗಿಬಿಟ್ಟ. ಪಾಪ ಅವಳಾದರೂ ಏನು ಮಾಡ್ಯಾಳು? ಇವತ್ತಿಗೂ ಹಿಮವಂತನ ಋಣದಲ್ಲಿದ್ದಾಳೆ. ಋಣ ಪ್ರೀತಿಯಲ್ಲದಿರಬಹುದು, ಹಣದ ಋಣ ಕೂಡ ಋಣವೇ ತಾನೆ? ಅವನನ್ನು ಧಿಕ್ಕರಿಸಿ ಬರುವುದು ಕಷ್ಟವೇ? ಶಿವಮೊಗ್ಗದಂಥ ಚಿಕ್ಕ ಊರಿನಲ್ಲಿ ತನ್ನನ್ನು ಹುಡುಕಿಕೊಂಡು ಜ್ಯುವೆಲ್ ರಾಕ್ ಹೋಟೆಲಿಗೆ ಬರುವುದು ಸಾಧ್ಯವಿತ್ತಾ? ಇಷ್ಟಕ್ಕೂ ಹಿಮವಂತನನ್ನು ಕೊಡವಿಕೊಂಡು ಇವಳು ಬರಬೇಕೆಂದಾದರೂ ತಾನೆಲ್ಲಿ ಬಯಸುತ್ತಿದ್ದೇನೆ? ಯಾವ ಹುಡುಗಿಯನ್ನೂ ತಾನು ಈ ತನಕ ಶಾಶ್ವತವಾಗಿ ಬಯಸಿಲ್ಲ. ಅವರವರ ಗೂಡಿನಲ್ಲಿ ಅವರಿದ್ದರೇನೆ ಚೆಂದ. ಬೇಕಾದಾಗ ತಂದಿಟ್ಟುಕೊಳ್ಳುವುದಿದೆಯಲ್ಲ, ಅದೇ ಜಾಣತನ. ಸಾಕು ಹೋಗು ಅಂದಾಗ ಪ್ರಾರ್ಥನಾಳಿಗಾದರೂ ಹಿಂತಿರುಗಲೊಬ್ಬ ಹಿಮವಂತ ಇರಬೇಕಲ್ಲ. ಇರಲಿ ಇರಲಿ. ಇಷ್ಟಕ್ಕೂ ಇವಳನ್ನು ಹೀಗೆ ಹಾದಿ ತಪ್ಪಿಸಿ ತಾನು ಹೊಂದಲೇಬೇಕೆಂಬ ಹಠ ಕೂಡ ತನಗಿರಲಿಲ್ಲ. ಇದ್ದದ್ದೊಂದೇ ಬಯಕೆ. ಎಷ್ಟೇ ಗಾಢವಾಗಿ ಪ್ರೀತಿಸಿದರೂ ಆ ಗಂಡಸಿನ ಪಾದಕ್ಕೆ ಹಣೆಯಿಟ್ಟು ನಮಸ್ಕರಿಸುವಂಥ ಭಕ್ತಿ ಹೆಣ್ಣೊಬ್ಬಳಲ್ಲಿ ಹುಟ್ಟಲು ಸಾಧ್ಯವಾದರೆ ಅಂಥದ್ದೊಂದು ಭಕ್ತಿ ತನ್ನೆಡೆಗೆ ಹುಟ್ಟಲಿ. ಹಿಮವಂತನಿಗಿಂತ ತಾನು ಯಾವುದರಲ್ಲಿ ಕಡಿಮೆ ಇದ್ದೇನೆ? ತನ್ನೆಡೆಗೆ ಭಕ್ತಿ ಹುಟ್ಟದಿದ್ದರೆ ಬೇಡ. ಕಡೇಪಕ್ಷ ಹಿಮವಂತನೆಡೆಗಿನ ಭಕ್ತಿ ಅಷ್ಟಿಷ್ಟಾದರೂ ನಾಶವಾಗಲಿ. ನಂಗೊತ್ತು, ನಾನು ವಿಘ್ನಸಂತೋಷಿ. ಪ್ರಾರ್ಥನಾಳ ಜಾಗದಲ್ಲಿ ಯಾವ ಹುಡುಗಿ ಬಂದು ಕುಳಿತರೂ ಅಷ್ಟೇ, ವಿಘ್ನವಾಗುವ ತನಕ ಮಾತ್ರ ನನ್ನ ಪ್ರೀತಿ, ಆಸಕ್ತಿ, ಈ ಉತ್ಸಾಹ ಎಲ್ಲ ಜಾರಿಯಲ್ಲಿರುತ್ತದೆ. ಅದು ಈಡೇರಿತೋ ಇವಳ ಓದು ಮುಗಿಸಿದ ಪುಸ್ತಕ, ಬಿಚ್ಚಿ ಹಾಕಿದ ಬಟ್ಟೆ, ಕೇಳಿ ಮುಗಿಸಿದ ಹಾಡು. ಒಂದು ಗರ್ಭಪಾತವಾದ ನಂತರ ಎಂಥ ಹುಡುಗಿಯೇ ಆದರೂ ಧರ್ಮಶಾಲೆಯಾಗಿಬಿಡುತ್ತಾಳೆ. ನನ್ನಂಥವನಿಗೆ ಧರ್ಮಶಾಲೆಗಳಲ್ಲಿ ಶಾಶ್ವತವಾಗಿ ಉಳಿಯುವ ಅಭ್ಯಾಸವಿಲ್ಲ.
ಇನ್ನೇನು ಪ್ರಾರ್ಥನಾಳ ಭಕ್ತಿ ಅರ್ಧಕ್ಕರ್ಧ ನಾಶವಾಗಿದೆ. ಕಡೆಯದೊಂದು ವಿಘ್ನ ಆಗಿ ಮುಗಿದು ಹೋಗಬೇಕು. ಆಮೇಲೆ ಕಾರು ಬದಲಿಸಬೇಕು. ಮನಸ್ಸಿನಲ್ಲೇ ಯೋಚಿಸುತ್ತ ಹೊಸ ಸಿಗರೇಟಿಗೆ ಬೆಂಕಿ ಕೊಟ್ಟ. ಕಾರು ದಾವಣಗೆರೆಯ ಹೊರವಲಯಗಳನ್ನು ದಾಟಿತು. ಸುತ್ತಲೂ ಸಣ್ಣಗೆ ಕತ್ತಲು ಹನಿಯುತ್ತಿತ್ತು. ದೇಬ್ ಬಾಬು, ನನಗೆ ತುಂಬ ಮುಖ್ಯವಾದ ಸಂಗತಿಯೊಂದನ್ನು ಹೇಳಿಕೊಳ್ಳಬೇಕಾಗಿದೆ ಅಂದಳು ಪ್ರಾರ್ಥನಾ. ಇರು ಮಾರಾಯ್ತಿ, ನಿಂಗೆ ಅದಕ್ಕಿಂತ ಮುಖ್ಯವಾದದ್ದೊಂದು ವಿಷಯ ಹೇಳೋದು ಮರೆತೆ. ಬೆಳಿಗ್ಗೆ ನೀನು ಅರ್ಧ ದಾರಿಯಲ್ಲಿ ಕಾರಿಳಿದು ಬಸ್ ಹತ್ತಿಕೊಂಡು ಬಂದುಬಿಟ್ಟೆಯಲ್ಲ, ಒಳ್ಳೆಯದೇ ಆಯಿತು. ಹೆಂಗಸರಿಗೆ ಅಪಾಯಗಳನ್ನು ಮುಂಚಿತವಾಗಿ ಊಹಿಸೋ ಶಕ್ತಿ ಇರುತ್ತೆ ಅಂತ ಕೇಳಿದ್ದೆ ಅಷ್ಟೆ, ಗ್ಯಾರಂಟಿ ಇರಲಿಲ್ಲ. ನಿನ್ನ ಬಸ್ ಹೋದ ಮೇಲೆ ರಸ್ತೆ ಪಕ್ಕದ ಹೋಟೆಲಲ್ಲಿ ಟೀ ಕುಡಿಯೋಣ ಅಂದ್ಕೊಂಡು ಕಾರು ನಿಲ್ಲಿಸಿದೆ ನೋಡು. ಹಿಂದೆನೇ ಮೋಟಾರ್ ಸೈಕಲಲ್ಲಿ ಬಂದುಬಿಟ್ನಲ್ಲ ಆ ಮನುಷ್ಯ ಹಿಮವಂತ್. He was a wild. ನಿನ್ನನ್ನು ಬೆನ್ನತ್ತಿಕೊಂಡೇ ಬಂದಿದ್ದ ಅಂತ ಕಾಣುತ್ತೆ. ಒಬ್ಬನೇ ಕೂತಿದ್ದು ನೋಡಿ ಡಿಸಪಾಯಿಂಟ್ ಆಗ್ಬಿಟ್ಟ. ಅರ್ಧ ಕಪ್ ಟೀ ಕುಡೀರಿ ಅಂದ್ರೂ ಕುಡೀಲಿಲ್ಲ. ನಿಮ್ಮ ಕಾರಿನಲ್ಲಿ ಪ್ರಾರ್ಥನಾ ಬರಲಿಲ್ವಾ ಅಂತ ಕೇಳಿದ. ನಾನ್ಸೆನ್ಸ್, ಅವಳ್ಯಾಕೆ ಬರ್ತಾಳೆ ಅಂದುಬಿಟ್ಟೆ. ಸ್ವಲ್ಪ ಹೊತ್ತು ಸುಮ್ಮನೆ ಕೂತಿದ್ದು ನಾನು ಹೀಗೆ ಫಾಲೋ ಮಾಡ್ಕೊಂಡು ಬಂದಿದ್ದೆ ನಿಮ್ಮನ್ನ. ಈ ವಿಷಯ ವಿಚಾರಿಸ್ದೆ ಅಂತ ಪ್ರಾರ್ಥನಾಂಗೆ ಹೇಳಬೇಡಿ ಅಂದವನೇ ಹೋಗಿಬಿಟ್ಟ. ಎಂಥ ಸ್ಟುಪಿಡ್ ಫೆಲೋ ಮಾರಾಯ್ತಿ. ಹೇಗಾದರೂ ಅಷ್ಟೊಂದು ಗೌರವದಿಂದ ಕಾಣ್ತೀಯೋ ಅವನನ್ನು. ಸಾಯಂಕಾಲ ನೀನು ಸಿಕ್ಕ ಕೂಡಲೇ ಹೇಳಿಬಿಡೋಣ ಅಂದುಕೊಂಡೆ. ಆದರೆ ನಿನ್ನ ಮೌನ ಮತ್ತು ಮುದ್ದು ಮುಖ ನೋಡಿ ಎಲ್ಲ ಮರೆತೇ ಹೋಗಿತ್ತು. ಬೈ the by, ಅದೇನೋ ಹೇಳಬೇಕು ಅಂತಿದ್ಯಲ್ಲ, ಈಗ ಹೇಳು ಅಂದ ದೇಬ್. ಹೇಳಬೇಕಾದದ್ದು ಏನೂ ಇಲ್ಲ ದೇಬ್ ಅಂದವಳೇ ಮಾತೇ ಮುಗಿದು ಹೋದವೇನೋ ಎಂಬಂತೆ ಸೀಟಿಗೆ ತಲೆಯಾನಿಸಿ ಕಣ್ಣು ಮುಚ್ಚಿದಳು ಪ್ರಾರ್ಥನಾ. ಅವಳ ಕಣ್ಣೀರು ಕೆನ್ನೆಗಳ ಮೇಲೆ ಜಲಪಾತಗಳಾಗಿ ಧುಮ್ಮಿಕ್ಕತೊಡಗಿದವು. ದೇಬ್ ಸೇರಿಸಿದ ಆ ಕೊನೆಯ ಎರಡು ಸುಳ್ಳುಗಳು ಪ್ರಾರ್ಥನಾಳ ಮನಸ್ಸಿನ ಮೃದುತ್ವವನ್ನೇ ಇರಿದು ಹಾಕಿದ್ದವು. ಹೀಗೆಲ್ಲ ಮಾಡಬೇಕಿತ್ತಾ ಹಿಮು? ಅನುಮಾನ ಬಂದ ಕ್ಷಣ ಹಿಡಿದು ನಿಲ್ಲಿಸಿ ಕೇಳಬೇಕಿತ್ತು. ಕರೆದು ಕೆನ್ನೆಗೆ ಹೊಡೆಯಬೇಕಿತ್ತು. ಅದು ಬಿಟ್ಟು ಬೆಳಿಗ್ಗೆ ಬಂದು ಬಸ್ ಹತ್ತಿಸಿ ಅಷ್ಟೆಲ್ಲ ಒಳ್ಳೆಯ ಮಾತಾಡಿ ಬಸ್ಸು ಹೊರಟ ಕೂಡಲೇ ಬೈಕ್ ಹತ್ತಿಕೊಂಡು ಬೆನ್ನತ್ತುವಂಥದ್ದೇನಿತ್ತು? ನಿನ್ನದು ಅನುಮಾನವೋ ವಂಚನೆಯೋ? ನೀನು ದೇವರೋ ನನ್ನನ್ನು ಸದಾ ಋಣದಲ್ಲಿಟ್ಟುಕೊಳ್ಳ ಬಯಸುವ ವ್ಯವಹಾರಿಯೋ? ನಿನ್ನಂಥವನಿಗೆ ವಂಚನೆ ಮಾಡಲಾಗದಲ್ಲ ಎಂದು ಈ ಕ್ಷಣದ ತನಕ ಪರಿತಪಿಸಿದೆನಲ್ಲ ಹಿಮು, ನೀನು ಮಾಡಿದ್ದೇನು? ಇವಳು ಸಿಕ್ಕು ಬೀಳಲಿ, ಗುಟ್ಟು ಬಯಲಾಗಲಿ, ತಪ್ಪಿತಸ್ಥಳಂತೆ ನನ್ನ ಮುಂದೆ ನಿಲ್ಲಲಿ ಅಂತ ಅಷ್ಟು ದೂರದಿಂದ ಬೆನ್ನತ್ತಿ ಬಂದು ಬಿಟ್ಟೆಯಲ್ಲ. ಅನುಭವಿಸು. ನಿನಗೆ ಗೊತ್ತಿಲ್ಲ, ಹೆಣ್ಣನ್ನು ವಂಚಿಸೋದು ಎಷ್ಟು ಸುಲಭವೋ ಹೆಣ್ಣು ಮಾಡುವ ವಂಚನೆಯನ್ನು ಪತ್ತೆ ಹಚ್ಚುವುದು ಅಷ್ಟೇ ಕಷ್ಟ. ಈ ಕ್ಷಣದಿಂದ ನಿನ್ನನ್ನು ಅತ್ಯಂತ ಶ್ರದ್ಧೆಯಿಂದ ವಂಚಿಸ್ತೀನಿ ನೋಡ್ಕೊ. ಸಾಧ್ಯವಾದಷ್ಟು ವರ್ಷ, ಅವಕಾಶವಿದ್ದಷ್ಟು ವರ್ಷ, ನನ್ನ ಕೈಲಾಗುವ ಕಟ್ಟಕಡೆಯ ಕ್ಷಣದ ತನಕ ನಿನ್ನನ್ನು ವಂಚಿಸುತ್ತಲೇ ಇರ್ತೀನಿ. ನಿನಗದು ಗೊತ್ತಾಗುವುದೇ ಇಲ್ಲ. ನೀನು ಅನುಭವಿಸು ಅಂತ ನಿರ್ಧರಿಸಿಬಿಟ್ಟಳು ಪ್ರಾರ್ಥನಾ. ಏನೋ ಹೇಳಬೇಕೆಂದಿದ್ದೀಯಲ್ಲ ಡಿಯರ್? ಕತ್ತಲಲ್ಲಿ ಕಾರು ಓಡಿಸುತ್ತಿದ್ದ ದೇಬ್ ಕಣ್ಣೊರೆಸಿಕೊಳ್ಳುತ್ತಿದ್ದ ಅವಳೆಡೆಗೆ ತಿರುಗದೇನೆ ಸಹಜ ದನಿಯಲ್ಲಿ ಕೇಳಿದ. ಏನಿಲ್ಲ ದೇಬ್, I love you ಅಂದುಬಿಟ್ಟಳು ಪ್ರಾರ್ಥನಾ.
ಅವತ್ತು ರಾತ್ರಿ ಅವರು ತುಂಬ ಹೊತ್ತಿನ ತನಕ ಧಾಬಾದಲ್ಲಿ ಕುಳಿತಿದ್ದರು. ಮೊದಮೊದಲು ಒಲ್ಲೆ ಅಂದಳಾದರೂ ಹಿಮವಂತನ ಮೇಲೆ ಸಿಟ್ಟು ಕೆರಳಿದಂತಾದಾಗ ತಾನಾಗೇ ತರಿಸಿಕೊಂಡು ಎರಡು ಗ್ಲಾಸಿನಷ್ಟು ವೈನ್ ಕುಡಿದಳು. ಏಕೋ ಮನಸ್ಸೆಲ್ಲ ವಿಷವಾಗಿದೆ ಎನಿಸಿತು. ಹಿಮವಂತನನ್ನು ತಾನು ವಂಚಿಸಿದ್ದಕ್ಕಿಂತ ಅವನು ತನ್ನನ್ನು ಅನುಮಾನಿಸಿಕೊಂಡು ಬೆನ್ನತ್ತಿ ಬಂದಿದ್ದ ಎಂಬುದೇ ಅವಳಿಗೆ ಅಪರಾಧವಾಗಿ ಕಾಣಿಸಿತು. ಅದು ಸರಿಯಾ ಅಂತ ತನ್ನನ್ನು ತಾನೇ ಪ್ರಶ್ನಿಸಿಕೊಂಡಳು. ಅದಕ್ಕೆ ಉತ್ತರ ದೊರಕುವಷ್ಟರಲ್ಲಿ ಕುಡಿದ ವೈನ್ ತರ್ಕ ತಪ್ಪಿಸಿತು. ಇನ್ನರ್ಧ ತರ್ಕವನ್ನು ದೇಬು ತಪ್ಪಿಸಿದ. ನೀನೇನೇ ಹೇಳು, ಮನುಷ್ಯ ಮನುಷ್ಯನೇ. ಕಾಲಿಗೆ ಹಣೆಹಚ್ಚಿ ನಮಸ್ಕರಿಸುವಷ್ಟು ಭಕ್ತಿಯನ್ನು ಯಾವತ್ತೂ ಮನುಷ್ಯರಾದವರೆಡೆಗೆ ಬೆಳೆಸ್ಕೋಬಾರದು. ಮನೆ ಬಿಡಿಸಿ ಕರ್ಕೊಂಡು ಬಂದದ್ದು, ಊಟ ಹಾಕಿದ್ದು, ಸೀಟು ಕೊಡಿಸಿದ್ದು, ಓದಿಸ್ತಿರೋದು ಇದೆಲ್ಲ ದೇವರು ಮಾಡೋ ಕೆಲಸಗಳೇನಲ್ಲ ಪ್ರಾರ್ಥನಾ. ಎಂಥ ಒಳ್ಳೆ ಮನುಷ್ಯ ಕೂಡ ದೇವರಾಗಲಾರ. ಅವನಲ್ಲಿ ಕೊಂಚವಾದರೂ ಸ್ವಾರ್ಥವಿರುತ್ತೆ. ಅದನ್ನೇ ಪ್ರೀತಿ ಅಂದ್ಕೋತಾನೆ. ನಿನಗೂ ಅದನ್ನೇ ಹೌದು ಅನ್ನಿಸೋ ಹಾಗೆ ನಂಬಿಸ್ತಾನೆ. ನಿನ್ನ ಮೇಲೆ ಪ್ರೀತಿ ಇರೋದ್ರಿಂದಲೇ ನಿನ್ನನ್ನು ಡಾಕ್ಟರ್ ಮಾಡ್ತೀನಿ ಅಂತಾನೆ. ಅದರಲ್ಲಿ ಅವನಿಗೆ ಡಾಕ್ಟರ್ ಗಂಡ ಆಗಬೇಕು ಅನ್ನೋ ಸ್ವಾರ್ಥವಿರುತ್ತೆ. ರಸ್ತೆ ಪಕ್ಕದಲ್ಲಿ ನಿಂತು ಸ್ವೀಟ್ ಮಾರೋ ಮನುಷ್ಯನಿಗೆ ಡಾಕ್ಟರೊಬ್ಬಳ ಗಂಡ ಆಗಬೇಕು ಅನ್ನೋ ಆಸೆ ಹುಟ್ಟೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಸ್ವಾರ್ಥ ಇದೆಯಾ ಪ್ರಾರ್ಥನಾ? Don't be stupid. ನೀನು ತೀರಾ ಅಮಾಯಕ ಹುಡುಗಿ. ಆ ಪಾತ್ರನನ್ನ ಪೂಜೆ ಮಾಡ್ತಿದ್ದೀಯ. And look, ಈ ಕ್ಷಣದಲ್ಲೂ ನಿನ್ನ ಸ್ವೀಟು ಮಾರೋ ದೇವರು ನಿನ್ನ ಹಾಸ್ಟೆಲ್ ಬಾಗಿಲಲ್ಲೇ ನಿಂತು ತನ್ನ ಅನುಮಾನವನ್ನ ಪ್ರೂವ್ ಮಾಡಿಕೊಳ್ಳೋದಕ್ಕೋಸ್ಕರ ಪ್ರಯತ್ನಿಸ್ತಿದ್ದಾನೆ ನೋಡಲ್ಲಿ ಅಂದವನೇ ಸದ್ದಾಗದಂತೆ ಮರ್ಸಿಡಿಸ್ಗೆ ಬ್ರೇಕ್ ಹಾಕಿ ಅದರ ಹೆಡ್ಲೈಟ್ಗಳನ್ನು ಆಫ್ ಮಾಡಿ ರಸ್ತೆ ಬದಿಯ ಕತ್ತಲಲ್ಲಿ ನಿಲ್ಲಿಸಿದ. ಪ್ರಾರ್ಥನಾಳ ಕಣ್ಣು ಕಿರಿದಾದವು. ಅನುಮಾನವೇ ಇಲ್ಲ. ಹಾಸ್ಟೆಲ್ ಗೇಟಿನ ಬಳಿ ಬೈಕ್ ನಿಂತಿದೆ. ಹಿಮವಂತನೂ ನಿಂತಿದ್ದಾನೆ. ಅವನು ತನಗೋಸ್ಕರವೇ ಕಾಯುತ್ತಿದ್ದಾನೆಂಬುದು ಅವನು ನಿಂತ ಭಂಗಿಯಲ್ಲೇ ಸ್ಪಷ್ಟವಾಗುತ್ತದೆ. ತೀರಾ ಈ ಮಟ್ಟಕ್ಕೆ ಬಂದುಬಿಟ್ಟನಾ? ಅನುಮಾನದ ಮೊಟ್ಟೆಯಾಗಿಬಿಟ್ಟನಾ ಹಿಮು? ಹೀಗೆ ಗೇಟಿನ ಮುಂದೆ ಕಾಯುತ್ತ ನಿಂತವನು ನೀನೇನಾ? I hate you ತನ್ನಲ್ಲೇ ಮಾತಾದಳು ಪ್ರಾರ್ಥನಾ. ಅಷ್ಟರಲ್ಲಿ ಹಾಸ್ಟೆಲಿನ ರಾತ್ರಿ ಕಾವಲುಗಾರ ಗೇಟಿನೆಡೆಗೆ ನಡೆದು ಬಂದ. ಅವನ ಕೈಗೊಂದು ಲಕೋಟೆ ಕೊಟ್ಟ ಹಿಮವಂತ್ ಬೈಕ್ ಹತ್ತಿ ದೇಬುವಿನ ಕಾರಿಗೆ ವಿರುದ್ಧ ದಿಕ್ಕಿನಲ್ಲಿ ಸಾಗಿಹೋದ. ಅವನು ಪೂರ್ತಿಯಾಗಿ ಕಣ್ಮರೆಯಾದ ನಂತರವೇ ಪ್ರಾರ್ಥನಾ ಕಾರಿಳಿದು ಹಾಸ್ಟೆಲಿನ ಕಡೆಗೆ ಓಡಿದ್ದು. ಹೆಬ್ಬಾಗಿಲಲ್ಲೇ ಕಾವಲುಗಾರ ಅವಳ ಕೈಗೆ ಲಕೋಟೆ ಕೊಟ್ಟಿದ್ದು. ಪ್ರೀತಿಯ ಪ್ರಾರ್ಥನಾ, ನನ್ನನ್ನು ಇದೊಂದು ಬಾರಿ ಕ್ಷಮಿಸು. ಬೆಳಿಗ್ಗೆ ಯಾವುದೋ ಕಹಿ ತುಂಬಿಕೊಂಡ ನಿನ್ನ ಬಸ್ಸಿನ ಬೆನ್ನತ್ತಿ ಶಿವಮೊಗ್ಗದಿಂದ ಬಂದುಬಿಟ್ಟೆ. ನಾನು ದಾವಣಗೆರೆಗೆ ಬಂದ ಸುದ್ದಿ ನಿನಗೆ ಗೊತ್ತಾಗಬಾರದೆಂದು ಹವಣಿಸಿದೆ. ಅವೆರಡೂ ನನ್ನ ತಪ್ಪುಗಳೇ ಎಂಬುದು ಮನವರಿಕೆಯಾಗಿದೆ. ಹಳಹಳಿಸುತ್ತಿದ್ದೇನೆ. ನಿನ್ನ ಅಮಾಯಕತೆ, ನಿನ್ನಲ್ಲಿರುವ ದೈವಿಕವಾದ ಪ್ರೀತಿ ಮತ್ತು ನನ್ನನ್ನು ನೀನು ಇಷ್ಟಪಡುವ ರೀತಿಗಳನ್ನು ಒಂದೇ ಒಂದು ದಿನದ ಮಟ್ಟಿಗೆ ಅನುಮಾನಿಸಿದ್ದಕ್ಕೆ ಕ್ಷಮೆಯಿರಲಿ. ಇನ್ನೆಂದೂ ದೇವರು ತಪ್ಪು ಮಾಡಲಾರ. ನಿನ್ನ ಹಿಮು ಎಂಬ ಸಾಲುಗಳ ಪತ್ರವನ್ನು ಪ್ರಾರ್ಥನಾ ಓದಿಕೊಂಡಳು. ಆದರೆ ಮನಸ್ಸಿಗದು ತಾಕಲಿಲ್ಲ. ಹುಚ್ಚು ಹೊಳೆಯಾಗಿ ಹರಿಯುತ್ತಿದ್ದಳು ತುಂಗೆ.
ಆಗಸ್ಟ್ ತಿಂಗಳಲ್ಲಿ ತುಂಗೆಯನ್ನು ತಡವಿಕೊಂಡವರುಂಟೆ? ಶ್ರಾವಣದ ಮಳೆಗೆ ಅವಳು ರಣಚಂಡಿ. ಮಂಟಪ ಮುಳುಗ್ತಂತೆ ಎಂದು ಶಿವಮೊಗ್ಗದ ಜನ ಮಾತಾಡಿಕೊಳ್ತಿದ್ರೆ ತುಂಗೆ ಅಲ್ಲೆಲ್ಲೋ ದಂಡೆ ಕೊರೆದು ಕತ್ತರಿಸಿ ತನ್ನ ಸೊಂಟ ತಬ್ಬಿ ನಿಂತ ಮರ ಬಳ್ಳಿಗಳೆಲ್ಲ ಕೆಡವಿಹಾಕಿ ತಾಯಿಯ ಮೊಲೆ ತಪ್ಪಿಸಿಕೊಂಡ ಕರುಗಳನ್ನು ಗಬಕ್ಕನೆ ಎಳೆದುಕೊಂಡು ತನಗೆ ತೋಚಿದ ದಿಕ್ಕಿನಲ್ಲಿ ಧುಮ್ಮಿಕ್ಕಿದಳೆಂದೇ ಅರ್ಥ. ಶ್ರಾವಣದ ತುಂಗೆಯನ್ನು ತಡವಿಕೊಂಡು ಬದುಕಿದವರಿಲ್ಲ. ಅದು ಹಿಮವಂತನಿಗೂ ಗೊತ್ತು. ಶಿವಮೊಗ್ಗದ ಸೇತುವೆ ಮೇಲೆ ನಿಂತು ನೋಡಿದರೆ ಕಾಣುವ ಬಿಳಿ ನೆತ್ತಿಯ ಪುಟ್ಟ ಮಂಟಪ ಈ ಹೊತ್ತಿಗಾಗಲೇ ಮುಳುಗಿ ಹೋಗಿರುತ್ತದೆ. ಊರ ಜನ ನದಿಯ ಉಬ್ಬರ ಕಂಡು ತತ್ತರಿಸುತ್ತಾರೆ. ಅವರಿಗೆ ಗೊತ್ತಿಲ್ಲ, ಮನುಷ್ಯನ ಮನಸ್ಸು ಕೂಡ ಪ್ರವಾಹದಂತಹದ್ದೇ. ಎಲ್ಲೋ ಮಳೆ ಬಿದ್ದರೆ ಇನ್ನೆಲ್ಲೋ ಉಬ್ಬರ. ಅಸಲಿಗೆ ಪ್ರಾರ್ಥನಾಳನ್ನು ದಾವಣಗೆರೆಗೆ ಮೆಡಿಕಲ್ ಓದಲು ಕಳಿಸಿದ್ದೇ ತಪ್ಪಾಯಿತೆ? ಭೋರ್ಗರೆದು ಹರಿಯುತ್ತಿದ್ದ ತುಂಗೆ ನದಿಯ ನಟ್ಟ ನಡುವೆ ಹೆಬ್ಬಂಡೆಯೊಂದರ ಮೇಲೆ ಕುಳಿತು ನದಿಯ ಹುಚ್ಚು ವೇಗವನ್ನೇ ನೋಡುತ್ತಾ ಯೋಚಿಸುತ್ತಿದ್ದ ಹಿಮವಂತ. ಅವಳು ಹೋಗದೇ ಇದ್ದಿದ್ದರೆ ಪ್ರಾರ್ಥನಾ ಲೇಔಟ್ ಎಂಬ ಕನಸೇ ಹುಟ್ಟುತ್ತಿರಲಿಲ್ಲ. ಅದು ಕನಸಿಗೆ ಕನಸು ಹುಟ್ಟಿದಂತೆ ಹುಟ್ಟಿಕೊಂಡದ್ದು. ಅಲ್ಲವಳು ಡಾಕ್ಟರ್ ಆಗಬೇಕೆಂದರೆ ಇಲ್ಲೊಂದು ಲೇಔಟ್ ಎದ್ದು ನಿಲ್ಲಬೇಕು. ಅವಳು ಡಾಕ್ಟರ್ ಪ್ರಾರ್ಥನಾ ಎಂಬ ಹೆಸರಿನೊಂದಿಗೆ ಕಾಲೇಜಿನ ಮೆಟ್ಟಿಲಿಳಿಯುತ್ತಿದ್ದರೆ ಇಲ್ಲಿ ಪ್ರಾರ್ಥನಾ ನರ್ಸಿಂಗ್ ಹೋಮ್ ಮೆಟ್ಟಿಲು ಸಿಂಗಾರಗೊಂಡಿರಬೇಕು. ತಮ್ಮಿಬ್ಬರ ಪ್ರೀತಿ ಈ ಎರಡೂ ದೊಡ್ಡ ಸಾಧನೆಗಳಲ್ಲಿ ಘನೀಭವಿಸುತ್ತಿರುವಾಗಲೇ ತಮ್ಮ ದಾಂಪತ್ಯದ ಮೊಗ್ಗು ಚಿಗುರೊಡೆಯಬೇಕು. ಇಬ್ಬರ ಬದುಕುಗಳು ಸಮಾಜಮುಖಿಯಾಗಬೇಕು, ಜೀವನ್ಮುಖಿಯಾಗಬೇಕು. ನರಳುವವರಿಗೆ ಡಾಕ್ಟರ್ ಪ್ರಾರ್ಥನಾ ಚಿಕಿತ್ಸೆ ನೀಡಿ ಹಿಂದಿರುಗುತ್ತಿದ್ದರೆ ನಾನು ಸೂರಿಲ್ಲದವರಿಗೊಂದು ಗೂಡು ಕಟ್ಟಿಕೊಟ್ಟು ಮನೆಗೆ ಮರಳುತ್ತಿರುತ್ತೇನೆ. ಅವಳ ಕೈಯಲ್ಲಿ ಈಗಷ್ಟೇ ಹುಟ್ಟಿದ ಮಕ್ಕಳು ಸೇವಂತಿಗೆಯಂತೆ ಅರಳುತ್ತಿದ್ದರೆ ತಾನು ಕಟ್ಟಿಕೊಟ್ಟ ಮಲ್ಲಿಗೆ ಚಪ್ಪರದ ಅಡಿಯಲ್ಲಿ ಸಂಸಾರಗಳ ನೆರಳು ಕುಡಿಯುತ್ತಿರುತ್ತವೆ. ಚನ್ನರಾಯಪಟ್ಟಣವೆಂಬುದು ಮೈಮರೆತು ನಿದ್ರೆಯಲ್ಲಿದ್ದಾಗ ಜಗತ್ತಿನ ಮತ್ತೊಂದು ಜೀವಿಗೆ ಗೊತ್ತಾಗದಂತೆ ಹೊರಬಿದ್ದ ಒಬ್ಬ ಯುವಕ ಮತ್ತು ಒಬ್ಬ ಹುಡುಗಿ. ಅರೆ, 6 ವರ್ಷಗಳ ನಂತರ ಇಷ್ಟು ದೊಡ್ಡ ಕನಸುಗಳೆರಡನ್ನೂ ನನಸು ಮಾಡಿ ತೋರಿಸಿದರಾ? ಹಾಗಂತ ಎಲ್ಲರೂ ಮಾತನಾಡಿಕೊಳ್ಳುತ್ತಾರೋ ಇಲ್ಲವೋ ಅದು ತಮಗಂತೂ ಗೊತ್ತಿರುತ್ತದೆ. ಪ್ರಾರ್ಥನಾ ಮೆಡಿಕಲ್ ಓದಲು ದಾವಣಗೆರೆಗೆ ಹೋಗದೇ ಇದ್ದಿದ್ದರೆ ನಮಗೆ ಕನಸುಗಳೇ ಇರುತ್ತಿರಲಿಲ್ಲ. ಹೆಚ್ಚೆಂದರೆ ಪ್ರಾರ್ಥನಾ ತನ್ನ ಹೆಂಡತಿಯಾಗಿರುತ್ತಿದ್ದಳು. ಮಿಠಾಯಿ ಮಾರುವವನ ಹೆಂಡತಿ. ಇದೆಲ್ಲ ಕನಸು ಹುಟ್ಟು ಹಾಕಿದವಳೇ ಅವಳು. ಕಣ್ಣು ಮಾತ್ರ ತನ್ನವು. ಇಲ್ಲದೇ ಹೋಗಿದ್ದರೆ ತಾನೊಬ್ಬ ಬದುಕಿಗೆ ಆಫ್ಟರಾಲ್ ಬೇಕಾಗಿರುವುದಾದರೂ ಏನು? ಎರಡು ಜುಬ್ಬ, ಎರಡು ಪ್ಯಾಂಟು ಮತ್ತು ಶಾಂತಪ್ಪನ ಮನೆಯ ಹಿಂದಿನ ಇರುಕಿರುಕು ಕೋಣೆ. ಇಲ್ಲ, ಪ್ರಾರ್ಥನಾ ದಾವಣಗೆರೆಗೆ ಹೋದದ್ದೇ ಸರಿ. ಅವಳು ಈ ತನಕ ಯಾವ ತಪ್ಪನ್ನೂ ಮಾಡಿಲ್ಲ. ತಾನೇ ತಿಳಿಗೇಡಿಯಂತೆ ವರ್ತಿಸಿಬಿಟ್ಟೆ. ಇನ್ನು ಈ ಜನ್ಮದಲ್ಲೆಂದೂ ಪ್ರಾರ್ಥನಾಳನ್ನು ಅನುಮಾನಿಸುವುದಿಲ್ಲ, ಅನುಮಾನಿಸುವುದಿಲ್ಲ. ಹಾಗಂತ ತುಂಗೆಯ ಉಬ್ಬರವನ್ನೇ ನೋಡುತ್ತಾ ಅದರ ನಟ್ಟ ನಡುವಿನ ಹೆಬ್ಬಂಡೆಯ ಮೇಲೆ ಕುಳಿತಿದ್ದ ಹಿಮವಂತ ತೀರ್ಮಾನಿಸುತ್ತಿದ್ದ ಗಳಿಗೆಯಲ್ಲೇ ಇನ್ನು ನಾನು ಹಿಮವಂತನೆಂಬುವವನಿಗೆ ಹೆದರಬೇಕಾಗಿಲ್ಲ. ನಾನು ಹೆದರುವುದೂ ಇಲ್ಲ. ಅನುಮಾನಿಸುವವರನ್ನು ವಂಚಿಸುವುದು ಖಂಡಿತ ವಂಚನೆಯಲ್ಲ, ಅದು ಸೇಡು. ಹಾಗಂತ ನಿರ್ಧರಿಸಿಬಿಟ್ಟಿದ್ದಳು ಪ್ರಾರ್ಥನಾ.
ಭವಿತವ್ಯದ ಸಮಸ್ತ ವಂಚನೆಗಳಿಗೆ ಬುನಾದಿಯಂತಹ ಸುದೀರ್ಘ ಪತ್ರವೊಂದನ್ನು ಅವತ್ತೇ ಬರೆದಿಟ್ಟು ಮಲಗಿದಳು. ಅದನ್ನು ಮರುದಿನ ಮುಂಜಾನೆ ಎದ್ದು ಲಕೋಟೆಗೆ ಹಾಕಿ ಹಿಮವಂತನ ವಿಳಾಸ ಬರೆದು ಅಂಚೆಗೆ ಹಾಕುವುದಕ್ಕೆ ಮುಂಚೆ ಅವಸರ ತಡೆಯಲಾಗದೆ ಊರ್ಮಿಳಾ ಓದಿಬಿಟ್ಟಿದ್ದು. ಆ ಕ್ಷಣದ ಮಟ್ಟಿಗೆ ಅಪಚಾರವಾಯಿತಾದರೂ ಓದದೆ ಹೋಗಿದ್ದಿದ್ದರೆ ಪ್ರಾರ್ಥನಾ ಮತ್ತು ದೇಬ್ ಇಬ್ಬರೂ ಎಷ್ಟೋ ಕಾಲ ಬದುಕಿ ಉಳಿಯುತ್ತಿರಲಿಲ್ಲ. ಪ್ರಿಯ ಹಿಮವಂತ್, ಈ ಪತ್ರ ಓದುವಾಗ ಕೊಂಚ ಹೊತ್ತಿನ ಮಟ್ಟಿಗಾದರೂ ದಯವಿಟ್ಟು ನನ್ನ ಸ್ಥಾನದಲ್ಲಿ ನಿಂತು ಓದಿ ಎಂದು ವಿನಂತಿಸುತ್ತಾ ಪತ್ರ ಪ್ರಾರಂಭಿಸುತ್ತೇನೆ. ಯಾರಾದರೂ ದೇವರಿಗೆ ಮೋಸ ಮಾಡ್ತಾರಾ ಎಂಬ ಮಾತು, ಆ ಸಾಲು ಮತ್ತು ಅದರ ಪ್ರತಿ ಅಕ್ಷರವನ್ನು ನಂಬಿಕೊಂಡು ಪಾಲಿಸಿಕೊಂಡು ಈ ಕ್ಷಣದ ತನಕ ಬದುಕಿದವಳು ನಾನು. ನನಗೆ ಗೊತ್ತಿರಲಿಲ್ಲ ದೇವರು ಕೂಡ ಅನುಮಾನಿಸುತ್ತಾನೆ, ದೇವರು ಬಸ್ಸಿನ ಬೆನ್ನತ್ತಿ ಶಿವಮೊಗ್ಗದಿಂದ ದಾವಣಗೆರೆಗೆ ಬಂದು ಬಿಡುತ್ತಾನೆ, ದೇವರು ದಾವಣಗೆರೆಗೆ ಬಂದು ತಾನು ಬಂದ ವಿಷಯವನ್ನು ಮುಚ್ಚಿಡುತ್ತಾನೆ, ದೇವರು ಹಾಸ್ಟೆಲ್ನ ಬಳಿ ಕತ್ತಲಲ್ಲಿ ನಿಂತು ಯಾವುದಕ್ಕಾಗಿಯೋ ಹೊಂಚುತ್ತಾನೆ ಮತ್ತು ದೇವರು ಕ್ಷಮೆ ಕೇಳಿ ಹೊರಟು ಹೋಗುತ್ತಾನೆ. ಹಾಗೆ ಹೊರಟು ಹೋದ ಮೇಲೆ ಈ ಪ್ರಾರ್ಥನೆಯ ಗತಿ ಏನಾಗಿದ್ದಿರಬಹುದೆಂದು ಯಾವತ್ತಾದರೂ ಯೋಚಿಸುತ್ತಾನಾ? ದೇವರು ನಿರ್ದಯಿ, ದೇವರು ಕರ್ಕೋಟಕ, ಕ್ಷಮೆ ಕೇಳಿದ ಮಟ್ಟಿಗೆ ಎಲ್ಲವೂ ಬಗೆಹರಿದು ಹೋಯಿತು ಎಂದು ತನಗೆ ತಾನೇ ತೀರ್ಮಾನಿಸಿಕೊಂಡು ಬಿಡುವಷ್ಟು ದೊಡ್ಡವನು. ಆದರೆ ಹಿಮು, ನಾನು ತುಂಬ ಚಿಕ್ಕವಳು. ನೀವು ದಾವಣಗೆರೆಯಲ್ಲಿ ನನ್ನನ್ನು ಬಿಟ್ಟು ಹೇಗೆ ಶಿವಮೊಗ್ಗದಲ್ಲಿ ಒಬ್ಬರೇ ಇದ್ದೀರೋ, ಶಿವಮೊಗ್ಗದಲ್ಲಿ ನಿಮ್ಮನ್ನು ಬಿಟ್ಟು ಬಂದ ನಾನು ಇಲ್ಲಿ ಏಕಾಂಗಿಯೇ. ಒಬ್ಬಂಟಿತನ ಅನುಮಾನಗಳನ್ನು ಹುಟ್ಟಿ ಹಾಕುತ್ತದೆ. ಆದರೆ ಯಾವತ್ತೂ ನಿಮ್ಮ ಬಗ್ಗೆ ಅಂಥದ್ದೊಂದು ಅನುಮಾನವನ್ನು ನಾನು ಬೆಳೆಯಕೊಡಲಿಲ್ಲ ಹಿಮು. ಏಕೆಂದರೆ ನನಗೆ ನಿಮ್ಮೆಡೆಗಿರುವ ಕೇವಲ ಪ್ರೀತಿಯಲ್ಲ, ಭಕ್ತಿ. ಮತ್ತು ದೇವರನ್ನು ಯಾರೂ ಅನುಮಾನಿಸುವುದಿಲ್ಲ. ದೇವರನ್ನು ಶಪಿಸಬಹುದೇನೋ, ಆದರೆ ದೇವರನ್ನು ಪರೀಕ್ಷಿಸುವುದಿಲ್ಲ. ಬೆಳಗಿನ ಜಾವಕ್ಕೆದ್ದು ನನ್ನನ್ನು ಎಬ್ಬಿಸಿ ಸಿಹಿತಿಂಡಿ ಕಟ್ಟಿಕೊಟ್ಟು ಬಸ್ಸಿಗಾಗುವಷ್ಟು ಹಣ ಕೊಟ್ಟು ಖುದ್ದಾಗಿ ಬಂದು ಬಸ್ಸಿಗೆ ಹತ್ತಿಸಿ ಕಳಿಸಿದಿರಲ್ಲ, ನಿಮಗೆ ಗೊತ್ತಾಗದಂತೆ ನಾನು ಬಸ್ಸಿಳಿದು ನಿಮ್ಮ ರೂಮಿನ ಬಳಿಗೆ ವಾಪಸ್ ಬಂದು ನಿಮ್ಮನ್ನು ಗಮನಿಸುತ್ತಾ ನಿಂತುಬಿಟ್ಟಿದ್ದೆ ಅಂತ ನಿಮಗೆ ಗೊತ್ತಾಗಿದ್ದಿದ್ದರೆ ಏನು ಮಾಡುತ್ತಿದ್ದಿರಿ ಹಿಮವಂತ್? ಅದೆಲ್ಲ ಬೇಡ. ಓಡುತ್ತಿದ್ದ ಬಸ್ಸಿನ ಕಿಟಕಿಯೊಳಗಿನಿಂದ ಬಗ್ಗಿ ನೋಡಿದಾಗ ಅದರ ಬೆನ್ನತ್ತಿ ಬರುತ್ತಿದ್ದ ನೀವು ನನಗೆ ಕಾಣಿಸಿಬಿಟ್ಟಿದ್ದಿದ್ದರೆ ನಿಮಗೆ ಆ ಅವಮಾನ ಭರಿಸಲಾಗುತ್ತಿತ್ತೇ? ಎಂಥ ಕೆಟ್ಟ ರೋಗ ಸಾಕಿಕೊಂಡಿದ್ದೀರಾ ಹಿಮು? ಹಿಮು, ದಾವಣಗೆರೆಗೆ ಬಂದ ಮೇಲೆ ಬದಲಾಗಿರುವುದು ಕೇವಲ ವಾತಾವರಣವೇ ಹೊರತು ನನ್ನ ವ್ಯಕ್ತಿತ್ವವಲ್ಲ. ಆದರೆ ಬದಲಾಗಿರುವ ವಾತಾವರಣಕ್ಕೆ ನಾನು ಹೊಂದಿಕೊಳ್ಳಲೇಬೇಕು. ವೈಯಕ್ತಿಕವಾಗಿ ನನಗೆ ಇಷ್ಟೊಂದು ಇಷ್ಟವಾಗುವ ದೀದಿ ಸಿಗರೇಟ್ ಸೇದ್ತಾಳೆ, ಮದ್ಯ ಸೇವಿಸುತ್ತಾಳೆ. ಈ ತನಕ ಇವೆರಡನ್ನೂ ಹತ್ತಿರದಿಂದ ನೋಡಿಯೂ ಇರಲಿಲ್ಲ ನಾನು. ನೋಡುತ್ತಿದ್ದೇನೆ. ಹಾಗಂತ ಅದರಲ್ಲಿ ಭಾಗಿಯಾಗುತ್ತೇನಾ? ಇದು ಶಿವಮೊಗ್ಗದ 100 ಮನೆಗಳ ಬಡಾವಣೆಯಲ್ಲ ಹಿಮು. ಇದು ಅಂಥ ಸಾವಿರಾರು ಮನೆಗಳಿಂದ ಎದ್ದು ಬಂದ ಹುಡುಗ ಹುಡುಗಿಯರು ಸುಳಿದಾಡುವಂಥ ವಿಶಾಲವಾದ ಕಾಲೇಜು. ಇಲ್ಲಿ ಪ್ರತಿ ಮುಖಕ್ಕೂ ಒಂದೊಂದು ವಿಭಿನ್ನ ವ್ಯಕ್ತಿತ್ವ, ಪ್ರತಿ ಚಹರೆಯ ಹಿಂದೆಯೂ ಒಂದೊಂದು ಕತೆ, ಎಲ್ಲರಲ್ಲೂ ಒಂದು ಆಕರ್ಷಣೆ, ಆಕರ್ಷಣೆಯ ಬೆನ್ನಲ್ಲೇ ವಿಕರ್ಷಣೆ. ಇವೆಲ್ಲದರ ಮಧ್ಯೆ ನಾನಿರಬೇಕು ಅದೇ ಹಳೆಯ ಪ್ರಾರ್ಥನಾಳಾಗಿ. ಆದರೆ ವಾತಾವರಣ ಬದಲಾದಂತೆಲ್ಲ ಅನಿವಾರ್ಯವಾಗಿ ವರ್ತನೆಗಳೂ ಬದಲಾಗುತ್ತವೆ ಇಮು. ಶಿವಮೊಗ್ಗದಲ್ಲಿ ನೀವು ಹತ್ತಿಸಿದ ಬಸ್ ನಿಧಾನವೆನಿಸಿದರೆ, ದಾರಿಯಲ್ಲಿ ಕೆಟ್ಟು ನಿಂತರೆ, ಬಸ್ಸಿನ ಪಕ್ಕದಲ್ಲೇ ಗೆಳೆಯನೊಬ್ಬನ ಕಾರು ಹೋಗುತ್ತಿದ್ದರೆ, ಅವನು ತಡೆದು ನಿಲ್ಲಿಸಿ ಕರೆದರೆ ನಾನು ಕಾರು ಹತ್ತಿ ದಾವಣಗೆರೆ ಸೇರಿಕೊಳ್ಳಲೋ ಬಸ್ಸಿನಲ್ಲೇ ಕುಳಿತು ಪಾತಿವ್ರತ್ಯ ಉಳಿಸಿಕೊಳ್ಳಲೋ? ಯಾವತ್ತಿನಿಂದ ನಿಮಗೆ ಇಂಥ ಭಾವ ಬೆಳೆಯಿತೋ ನನಗೆ ಗೊತ್ತಿಲ್ಲ. ಚನ್ನರಾಯಪಟ್ಟಣದಿಂದ ನನ್ನನ್ನು ಹೊರಡಿಸಿದ ಕ್ಷಣಗಳಲ್ಲಿ ನಿಮ್ಮ ಕಣ್ಣಲ್ಲಿ ಕೇವಲ ಭರವಸೆಯಿತ್ತು. ನಿಮಗೆ ಗೊತ್ತು ಇಮು. ಭರವಸೆ ಮಾತ್ರ ಭರವಸೆಯನ್ನು ಹುಟ್ಟಿಸುತ್ತದೆ. ಕನಸಿಗೆ ತಾಯಿಯಾಗುತ್ತದೆ. ಆಶಯಗಳಿಗೆ ಮನೆಯಾಗುತ್ತದೆ. ಆದರೆ ಅನುಮಾನವಿದೆಯಲ್ಲ, ಅದು ಎಲ್ಲ ಭರವಸೆಗಳನ್ನು ಕೊಂದುಬಿಡುತ್ತದೆ. ನಾನು ಇವತ್ತಿನ ಈ ಕ್ಷಣದ ತನಕ ನಿಮ್ಮನ್ನು ಅನುಮಾನಿಸಿದವಳಲ್ಲ. ಅಂಥದ್ದೇ ವರ್ತನೆಯನ್ನು ನಿಮ್ಮಿಂದ ಬಯಸಿದರೆ ತಪ್ಪೇ ಇಮು? ನನ್ನನ್ನು ಓದಿಸುತ್ತಿದ್ದೀರ. ಪ್ರತಿ ಹೆಜ್ಜೆಯನ್ನೂ ಕೈಹಿಡಿದೇ ನಡೆಸಿದ್ದೀರ. ಪ್ರತಿ ತಿಂಗಳೂ ನೀವು ಕಳಿಸುವ ಹಣ ನನ್ನನ್ನು ಬದುಕಿಸುತ್ತದೆ. ನನ್ನನ್ನು ಡಾಕ್ಟರಳನ್ನಾಗಿ ಮಾಡುತ್ತದೆ. ಮುಂದೆಂದೋ ಒಂದು ದಿನ ನಾನು ತುಂಬ ಒಳ್ಳೆಯ ಡಾಕ್ಟರಾಗುತ್ತೇನೋ ಇಲ್ಲವೋ ಗೊತ್ತಿಲ್ಲ. ಆದರೆ ನೀವು ಪ್ರತಿ ತಿಂಗಳೂ ಕಳಿಸಿದ ಹಣ, ನೀವು ಬೆಳೆಸಿದ ಭಾವ ನನ್ನನ್ನು ತುಂಬ ಒಳ್ಳೆಯ ಹೆಂಗಸನ್ನಾಗಿಯಂತೂ ಮಾಡುತ್ತದೆ. ಅಷ್ಟು ಸಾಕು. ನಾನು ಅಷ್ಟನ್ನು ಮಾತ್ರ ಗ್ರಹಿಸಿಕೊಳ್ಳುತ್ತೇನೆ ಇಮು. ನೀವು ಕಳಿಸಿದ ಹಣ ಎಲ್ಲಿಂದ ಬಂತು, ಅದು ಅನ್ಯಾಯದ ಗಳಿಕೆಯೇ, ನನ್ನ ಇಮು ಇಷ್ಟೊಂದು ಹಣವನ್ನು ಎಲ್ಲಿಂದ ವಂಚಿಸಿ ತರುತ್ತಾನೆ ಅಂತ ಖಂಡಿತ ಅನುಮಾನಿಸುವುದಿಲ್ಲ. ಏಕೆಂದರೆ ಚನ್ನರಾಯಪಟ್ಟಣದಿಂದ ಹೊರಟಾಗ ಕಂಡ ನಿಮ್ಮ ಕಣ್ಣುಗಳಲ್ಲಿನ ಭರವಸೆಯ ಸೆಳಕುಗಳನ್ನು ನಾನು ಯಾವತ್ತಿಗೂ ಅನುಭವಿಸಿಲ್ಲ. ಎಷ್ಟು ದುಡಿಯುತ್ತೀರೋ, ಯಾವ ವ್ಯಾಪಾರವೋ, ಎಂಥ ಶ್ರಮವೋ, ನನ್ನ ಇಮು ನನಗೋಸ್ಕರ ಎಷ್ಟೆಲ್ಲ ಸಾಲ ಮಾಡಿಕೊಂಡಿದ್ದಾರೋ ಮನಸ್ಸು ನರಳುತ್ತಿರುತ್ತದೆ. ನೀವು ಯಾವತ್ತಾದರೂ ಹಾಗಂದುಕೊಂಡಿದ್ದೀರಾ ಇಮು? ಎಲ್ಲಿ ಒದ್ದಾಡುತ್ತಿದ್ದಾಳೋ, ಯಾವ ಪುಸ್ತಕವೋ ಅರ್ಥವಾಗದಿದ್ದಾಗ ಯಾವ ದಿಕ್ಕೋ, ನಿದ್ದೆಗೆಟ್ಟರೆ, ಊಟ ಬಿಟ್ಟರೆ, ಜ್ವರ ಬಂದರೆ, ನಾನು ನೆನಪಾದರೆ ಪ್ರಾರ್ಥನಾ ಎಂಬ ಹುಡುಗಿಗೆ ಯಾರ ಸಾಂತ್ವನ, ಯಾರ ಆರೈಕೆ, ಯಾರ ಜೋಪಾನ? ಹಾಗಂತ ನೀವು ಯೋಚಿಸಿರಲೂಬಹುದು ಇಮು. ಆದರೆ ಯಾರೊಂದಿಗೆ ಹೋದಳೋ ದಾವಣಗೆರೆಗೆ ಅಂತ ಅನುಮಾನಪಟ್ಟು ಬಸ್ಸಿಗೆ ಬೆನ್ನತ್ತಿ ಬರುವ ನಿರ್ಧಾರ ಕೈಗೊಳ್ಳಬಾರದಿತ್ತು. ಈಗಲೂ ತಡವೇನಾಗಿಲ್ಲ ಇಮು. ನಿಮಗೆ ಬೇಡವೆನಿಸಿದರೆ ತಕ್ಷಣ ತಿಳಿಸಿ. ನಾನು ಹಾಸ್ಟೆಲ್ ಖಾಲಿ ಮಾಡಿ ಕಾಲೇಜಿಗೊಂದು ಕೊನೆಯ ನಮಸ್ಕಾರ ಹೇಳಿ ವಾಪಸ್ ಬಂದುಬಿಡುತ್ತೇನೆ. ನಿಮಗೆ ಹೇಗೆ ಬೇಕೋ ಹಾಗಿಟ್ಟುಕೊಳ್ಳಿ. ಆದರೆ ನಾನು ದಾವಣಗೆರೆಯಲ್ಲೇ ಮುಂದುವರಿಯಬೇಕು ಅಂತ ನೀವು ನಿರ್ಧರಿಸುವುದಾದರೆ ಇಮು, ನನ್ನ ಪ್ರತಿ ವರ್ತನೆಗೂ ಲೆಕ್ಕ ಕೇಳಬೇಡಿ. ನಾನು ನಿಮ್ಮೊಂದಿಗಿದ್ದವಳು. ಸಂಯಮದ ಪ್ರತಿ ಪಾಠವನ್ನು ನಿಮ್ಮಿಂದಲೇ ಕಲಿತವಳು. ನನಗಿರುವ ಗೆಳೆಯರನ್ನೆಲ್ಲ ಪ್ರೀತಿಸುತ್ತಲೇ ಅವರಿಂದ ದೂರ ಉಳಿಯಬಲ್ಲ ವ್ಯಕ್ತಿತ್ವದವಳು. ದೇಬಶಿಶು ಚಂದ್ರನಾಥ್ ಬಂಡೋಪಾಧ್ಯಾಯ ನನ್ನ ಗೆಳೆಯ. ಹರೀಶ್, ಕುಮಾರ್, ಅಭಿಜಿತ್, ಪ್ರಣವ್ ಎಲ್ಲರೂ ಗೆಳೆಯರೇ. ಒಟ್ಟಿಗೆ ಓಡಾಡ್ತೇವೆ. ಕಾರು ಅಂತ ಇರೋದು ದೇಬ್ ಬಾಬುವಿಗೆ ಮಾತ್ರ.
ಉಳಿದೆಲ್ಲರಿಗೂ ಬೈಕ್ಗಳಿವೆ. ಅಂತೆಯೇ ನಮ್ಮ ಕಾಲೇಜಿನಲ್ಲಿ ನೂರಾರು ಹುಡುಗಿಯರಿದ್ದಾರೆ. ಯಾರ ಕಾರು, ಯಾರ ಬೈಕು, ಯಾರ ಜೊತೆಗೆ ಎಷ್ಟು ದೂರ ಅವರೇ ನಿರ್ಧರಿಸುತ್ತಾರೆ. ಇದೊಂದು ಬೇರೆ ತೆರನಾದ ಜಗತ್ತು ಇಮ್ಮು. ಇಲ್ಲಿ ಬೆಳಿಗ್ಗೆ ಎದ್ದು ವೀರ್ಯಾಣುಗಳ ಕೌಂಟ್ ಕಂಡುಹಿಡಿಯುತ್ತೇವೆ. ರಾತ್ರಿ ಹೊತ್ತಿಗೆ ಹೆರಿಗೆ ಮಾಡಿಸಿರುತ್ತೇವೆ. ನನ್ನ ದೇವರು ಪ್ರತಿಯೊಂದನ್ನೂ ಅನುಮಾನಿಸಿದರೆ ಲೆಕ್ಕ ಕೊಡಲಾರೆ. ಇಷ್ಟಾಗಿ ಈ ಪತ್ರಕ್ಕೆ ನಾನು ನಿಮ್ಮಿಂದ ಬಯಸುವುದು ಉತ್ತರವಲ್ಲ ಇಮ್ಮು. ಬಯಸುವುದು ನಿಮ್ಮ ನಂಬಿಕೆಯನ್ನು. ತುಂಬ ಬರೆದನೇನೋ, ತಪ್ಪಿದ್ದರೆ ಕ್ಷಮಿಸಿ. ಕೋರ್ಸ್ ಬಿಟ್ಟು ಹಿಂದಿರುಗಬೇಕೆಂಬುದೇ ನಿಮ್ಮ ನಿರ್ಧಾರವಾದರೆ ಈ ಪತ್ರ ಓದಿದ ತಕ್ಷಣ ನೀವೇ ಬಂದು ಬಿಡಿ. ತಂದು ಸೇರಿಸಿದವರು ನೀವೇ, ಒಲ್ಲೆನೆಂದು ಕರೆದೊಯ್ಯಬೇಕಾದವರು ನೀವೇ. ದೇವರಿಗೆ ಇನ್ನೇನು ಬರೆಯಲಿ? ಪ್ರಾರ್ಥನಾ. ಇದಿಷ್ಟು ಅವಳು ಬರೆದಂಥ ಪತ್ರ. ಇಲ್ಲಿವರೆಗೂ ಇರಲಿ. ಮುಂದಿನ ಭಾಗದಲ್ಲಿ ಮುಂದಿನ ಒಂದು ಅಂಶವನ್ನು ತಿಳಿಸ್ತೀನಿ. ಧನ್ಯವಾದ.